ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಇಂದು ಮಧ್ಯಾಹ್ನ ತುಮಕೂರು ನಗರದಲ್ಲಿ ಭಾರೀ ಮಳೆಯಾಗಿದ್ದು ಕೆಲಕಾಲ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ತುಮಕೂರು ನಗರದಲ್ಲಿ ಭಾರೀ ಮಳೆಯಾಗಿದ್ದು ಕೆಲಕಾಲ ಸುರಿದ ಭಾರೀ ಗಾಳಿ ಮಳೆಯಿಂದಾಗಿ ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶ ಮೇ 2ರಂದು ಪ್ರಕಟವಾಗುವ ಸಾಧ್ಯತೆ ಇದೆ. ಮೌಲ್ಯಮಾಪನ ಪ್ರಕ್ರಿಯೆ ಈಗಾಗಲೇ ಮುಗಿದಿದ್ದು ಕಂಪ್ಯೂಟರ್ ದಾಖಲೀಕರಣ ಪ್ರಗತಿಯಲ್ಲಿದೆ. ಹೀಗಾಗಿ ಮೇ 2ರಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಿಸಲು ಮಂಡಳಿ ನಿರ್ಧರಿಸಿದೆ. ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶ ಮೇ 2ರಂದು ಪ್ರಕಟವಾಗುವ ಸಾಧ್ಯತೆ ಇದೆ. ಮೌಲ್ಯಮಾಪನ ಪ್ರಕ್ರಿಯೆ ಈಗಾಗಲೇ ಮುಗಿದಿದ್ದು, ಕಂಪ್ಯೂಟರ್ ದಾಖಲೀಕರಣ ಪ್ರಗತಿಯಲ್ಲಿದೆ. ಹೀಗಾಗಿ ಮೇ 2ರಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಿಸಲು ಮಂಡಳಿ ಚಿಂತನೆ ನಡೆಸಿದೆ. ಎಂಜಿನಿಯರಿಂಗ್ ಸೇರಿ ವಿವಿಧ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ನಡೆಸಿರುವ ಸಾಮಾನ್ಯ ಪ್ರವೇಶ ಪರೀಕ್ಷೆ ಫಲಿತಾಂಶ ಮೇ 3ನೇ ವಾರದಲ್ಲಿ ಪ್ರಕಟವಾಗುವ ಸಾಧ್ಯತೆ ಇದೆ. ಸಿಬಿಎಸ್ಇ ಮತ್ತು ಐಸಿಎಸ್ಇ ದ್ವಿತೀಯ ಪಿಯುಸಿ ಫಲಿತಾಂಶ ಸಹ ಇನ್ನಷ್ಟೇ ಬರಬೇಕಿದೆ. ಪೋಷಕರೇ, ಮೈಕ್ರೋ ಫೈನಾನ್ಸ್ನಲ್ಲಿ ಹಣ ಪಡೆದಿದ್ದರೆ ಎಚ್ಚರ ಎಚ್ಚರ. ತಾಲೂಕಿನಲ್ಲಿ ಇಲ್ಲದಂತಾಗಿದೆ ದಲಿತರಿಗೆ ರಕ್ಷಣೆ. ದಲಿತರ ಮೇಲೇಕೆ ಇಷ್ಟೊಂದು ನಿಷ್ಠೂರ? ದಲಿತರ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತಿವೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಇನ್ನೆಷ್ಟು ಹೆಣ್ಣು ಮಕ್ಕಳು ಬಲಿಯಾಗಬೇಕು? ಏನಿದು ಈ ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಹೋಬಳಿ ಹೊಸಕೆರೆ ಗ್ರಾಮದಲ್ಲಿ ಸಮಸ್ತ ಮೈಕ್ರೋ ಫೈನಾನ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಯೊಬ್ಬ ಹಣ ವಸೂಲಿ ಸೋಗಿನಲ್ಲಿ 17 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಪಟ್ಟು ಆಕೆಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವುದು ಸಮಾಜ ತಲೆತಗ್ಗಿಸುವಂತಹ ಹೀನ ಕೃತ್ಯವಾಗಿದೆ. ಇದನ್ನ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಲಿತ ಸಂಘಟನೆ ಮತ್ತು ದಲಿತ ನಾಯಕರು ಸುದ್ದಿಗೋಷ್ಠಿ ನಡೆಸಿ ಸಿಡಿದೆದ್ದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಮುರಳಿ ಕುಂದರ್, ಚನ್ನಬಸವಯ್ಯ ಬೇವಿನಹಳ್ಳಿ, ರಮೇಶ್ ಯರಕಟ್ಟೆ, ರಂಗನಾಥ್ ಮತ್ತಿತರ ದಲಿತ ನಾಯಕರು ದಲಿತ ಹೆಣ್ಣು ಮಕ್ಕಳಿಗೆ ತಾಲೂಕಿನಲ್ಲಿ ರಕ್ಷಣೆ ಇಲ್ಲದಂತಾಗಿದ್ದು, ಮೈಕ್ರೋ ಫೈನಾನ್ಸ್ ವಿರುದ್ಧ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ದರೂ ತಾಲೂಕು ಆಡಳಿತ ವ್ಯವಸ್ಥೆ ಮೈಕ್ರೋ ಫೈನಾನ್ಸ್ನವರಿಗೆ ಯಾವುದೇ ರೀತಿಯ ಎಚ್ಚರಿಕೆ ಕೊಟ್ಟಿಲ್ಲದಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ದಲಿತ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಪೋಷಕರೇ, ಮೈಕ್ರೋ ಫೈನಾನ್ಸ್ನಲ್ಲಿ ಹಣ ಪಡೆದಿದ್ದರೆ ಎಚ್ಚರ ಎಚ್ಚರ. ದಲಿತ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನವಾದರೂ ಕ್ರಮ ತೆಗೆದುಕೊಳ್ಳದ ತಾಲೂಕು ಆಡಳಿತದ ವಿರುದ್ಧ ನಾಯಕರು ಕಿಡಿಕಾರಿದರು. ಪ್ರಕರಣ ನಡೆದು ಇಷ್ಟು ದಿನವಾದರೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಲಿ ತಾಲೂಕು ತಹಶೀಲ್ದಾರ್ ಆಗಲಿ ಇಲ್ಲಿಯವರೆಗೂ ತಿರುಗಿಯೂ ನೋಡಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಿಡಿದೆದ್ದ ದಲಿತ ಸಂಘಟನೆ ಮತ್ತು ದಲಿತ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ನಡೆದ ಬಾಲಕಿಯ ಮೇಲೆ ಅತ್ಯಾಚಾರ ಪ್ರಯತ್ನ ಪಟ್ಟಿದ್ದು ಸಾಬೀತಾದ ಹಿನ್ನೆಲೆಯಲ್ಲಿ ಹಂದನಕೆರೆ ಪೊಲೀಸ್ ಅಧಿಕಾರಿಗಳು ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ನೋಡ್ಕೊಂಡಾದ್ಮೇಲೆ ಯಾರು ಅಕ್ಕಪಕ್ಕ ಇರೋದಿಲ್ಲ. ಆ ಸಂದರ್ಭದಲ್ಲಿ ಒಂದು ಪುಟ್ಟ ಹೆಣ್ಮಗು ಕೀರ್ತನ ಅಂತ ಹೇಳ್ಬಿಟ್ಟು ಒಂದು ಹೆಣ್ಮಗು ಆ ಮನೆಯಲ್ಲಿ ಇರ್ತದೆ. ಆ ಮಗು ಒಳಗಡೆ ಹೋದಂಥ ಸಂದರ್ಭದಲ್ಲಿ ಈತ ಹೋಗಿ ಆಕೆ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಆಕೆ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ದೌರ್ಜನ್ಯ ಎಸಗ್ತಾನೆ, ಪ್ರಯತ್ನ ಪಡ್ತಾನೆ. ಆ ಹೆಣ್ಮಗು ಆತನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾನೆ. ಆದರೆ ಇವನು ಆ ಹುಡುಗಿ ಮೇಲೆ ದೈಹಿಕವಾಗಿ ತುಂಬ ಹಲ್ಲೆ ಮಾಡ್ತಾನೆ. ಆ ಹುಡುಗಿಯ ಕತ್ತು, ಕಿವಿ, ದೇಹದ ಬೇರೆ ಬೇರೆ ಭಾಗಗಳ ಮೇಲೆಲ್ಲ ತುಂಬ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ಹುಡುಗಿ ಆತನಿಂದ ತಪ್ಪಿಸ್ಕೊಂಡು ಹೊರಗೆ ಓಡೋಗ್ತದೆ. ಆ ಒಳಗೋಡುವಂಥ ಸಂದರ್ಭ ಹಿಡ್ಕೊಂಡು, ನೀನೇನಾದರೂ ಇದನ್ನು ನಿಮ್ಮ ಅಪ್ಪ ಅಮ್ಮ ಆಗಲಿ ಮತ್ತೊಬ್ರಿಗಾಗಲಿ ಯಾರಿಗಾದರೂ ಈ ವಿಚಾರನ ಹೇಳಿದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತ ಒಂದು ಬೆದರಿಕೆನೂ ಸಹ ಹಾಕ್ತಾನೆ. ಆ ಹುಡುಗಿ ಭಯಭೀತಳಾಗಿ ಓಡೋಗ್ತಾಳೆ. ಇವನು ಅಲ್ಲಿಂದ ಕದ್ದು ಹೋಗ್ಬಿಡ್ತಾನೆ. ಕಿರಣ ಅನ್ನೋ ಒಬ್ಬ ಏನು ವಿಕೃತ ಕಾಮಿ ಈ ದೈಹಿಕ ಅತ್ಯಾಚಾರದ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಇದು ನಮ್ಮ ಎಲ್ಲ ಸಂಘಟನಾ ಗೆಳೆಯರಿಗೆ ಮಾಹಿತಿ ಬರ್ತದೆ. ಅವರೆಲ್ಲ ಹೋಗಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಡಿಸ್ತಾರೆ. ಏನು ಪ್ರಥಮ ವರದಿನ ತಗೊಂಡು
ಬೇಕು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ಈ ಥರದ ಒಂದು ಇನ್ಸಿಡೆಂಟ್ಸ್ ಆಗಬಾರ್ದು. ಇದು ಅವಮಾನವೀಯ, ಅಮಾನವೀಯ. ಸೊ ಇದೊಂಥರ ಮಾನವೀಯತೆಗೆ ಅವಮಾನ ಆಗಿರುವಂಥ ಪರಿಸ್ಥಿತಿ ಇಲ್ಲಿದೆ. ಇದನ್ನ ಸಂಪೂರ್ಣವಾಗಿ ಪರಾಮರ್ಶಿಸಿ ಪದೇ ಪದೇ ನಾವುಗಳು ಮತ್ತೆ ಮತ್ತೆ ಬೀದಿಗೆ ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿನ ದಯಮಾಡಿ ತಗೊಂಡ್ಬರ್ಬೇಡಿ. ಅರ್ಥ ಆಯ್ತಾ? ಅದು ಏನಾಗ್ಬಿಡುತ್ತೆ, ಎಲ್ಲೋ ಒಂದು ಕಡೆ ರಾಂಗ್ ಮೆಸೇಜ್ ಹೋಗ್ಬೋದು. ಆ ತಾಲೂಕು ಆಡಳಿತ ಇನ್ನೂ ಚೆನ್ನಾಗಿಲ್ಲ ಅನ್ನೋ ಮಟ್ಟಕ್ಕೊಂದು ರಾಂಗ್ ಮೆಸೇಜ್ ಹೋಗ್ತದೆ ಪಬ್ಲಿಕ್ಗೆ. ನಾವು ಸರ್ಕಾರದ ಜೊತೆನಲ್ಲಿರುವಂಥವ್ರು, ನಿಮಗೆ ಸಹಾಯಕ್ಕಿರುವಂಥವ್ರು, ಜೊತೆಗೆ ಮಾನವೀಯ ಮೌಲ್ಯಗಳ ಪರವಾಗಿರೋವಂಥವ್ರು. ಸೊ ಆರ್ಥಿಕ ಅಸಬಲತೆಯನ್ನು, ಅಸಮಾನತೆಯನ್ನು ಎನ್ಕ್ಯಾಶ್ ಮಾಡ್ಕೊಂತಿರೋಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ನಾವು ಪದೇ ಪದೇ ಹೋರಾಟ ಮಾಡಿ.
ಶಿರಾದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆ ಆಗಿಯೇ ತೀರುತ್ತದೆ. ಶಿರಾ ನಗರದಿಂದ ವಿಮಾನ ಹಾರುವುದನ್ನ ನೀವು ನೋಡಿಯೇ ನೋಡುತ್ತೀರಾ ಎಂದು ಶಾಸಕ ಟಿಬಿ ಜಯಚಂದ್ರ ಶಿರಾದಲ್ಲಿ ಅಚಲ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಶಿರಾ ತಾಲೂಕಿನ ಹೊಂದಾರೆ ಗ್ರಾಮದಲ್ಲಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಹಾಗೂ ತುಮಕೂರು ಹಾಲು ಒಕ್ಕೂಟದ ಸಹಯೋಗದೊಂದಿಗೆ ನಡೆದ ಶಿರಾ ತಾಲೂಕಿನ 7ನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕೆ ಕಾರ್ಯಕ್ರಮವನ್ನು ಹಸುಗಳಿಗೆ ಲಸಿಕೆ ಹಾಕುವ ಮೂಲಕ ಶಾಸಕ ಟಿಬಿ ಜಯಚಂದ್ರ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಅತಿ ಹೆಚ್ಚು ಹಾಲು ಕರೆಯುವ ರಾಸುಗಳ ರೈತರಿಗೆ ಬಹುಮಾನ ಮತ್ತು ಪ್ರಶಸ್ತಿ ಪತ್ರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಹೊಂದಾರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಶಿವಕುಮಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ಗಿರಿಜಮ್ಮ, ಪಶು ಸಹಾಯಕ ನಿರ್ದೇಶಕ ಡಾಕ್ಟರ್ ಸಿಎಸ್ ರಮೇಶ್ ಸೇರಿದಂತೆ ಹಾಲು ಉತ್ಪಾದಕರ ಸಂಘಗಳ ಕಾರ್ಯದರ್ಶಿಗಳು, ಸದಸ್ಯರು, ಪಶು ಸಖಿಯರು ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಬಹಳ ಅಚ್ಚುಕಟ್ಟು. ಯಾಕಂದ್ರೆ ಕಷ್ಟದಿಂದ ಅವ್ರಿಗೂ ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು, ನಿಮ್ಮೆದುರಿಗೆ ಬೆಳೆದಿದ್ದಾರೆ ಅವರು.
ನನಗೂ ಮತ್ತು ಈ ಪ್ರಾಣಿಗಳಿಗಿರ್ತಕ್ಕಂಥ ಮತ್ತು ಕೃಷಿಗಿರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ಬಹುಶಃ ಎಲ್ಲ ಒಂದು ಕಡೆ ನಾನು ಅದನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಹೋಗ್ಲಿಲ್ಲ. ಎಲ್ಲ ಒಂದು ಕಡೆಗೆ ಜನ ಆಶೀರ್ವಾದವನ್ನು ಮಾಡಿದಂತ ಸಂದರ್ಭದಲ್ಲಿ ಜನಾಶೀರ್ವಾದವನ್ನು ಪಡೆದು ಹೋದಾಗ ಅವರ ಜನಗಳ ಋಣ ತೀರಿಸ್ಬೇಕು ಅಂತೇಳಿ. ನಾವು ಹುಟ್ಟಿದ ಮೇಲೆ ಅನೇಕ ಋಣಗಳನ್ನ ತೀರಿಸ್ಬೇಕಾಗುತ್ತೆ. ತಂದೆ ತಾಯಿಗಳ ಋಣ ತೀರಿಸ್ಬೇಕಾಗ್ತದೆ, ಹುಟ್ಟಿದ ಊರಿನ ಋಣ ತೀರಿಸ್ಬೇಕಾಗ್ತದೆ, ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ನಾವು ಯಾರನ್ನ ಋಣ ತೀರಿಸ್ಬೇಕು ಅಂತ ಹೇಳಿದ್ರೆ ಜನರ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಅದು ಅಷ್ಟೊಂದು ಸುಲಭದ ಕೆಲಸ ಅಂತ ಹೇಳಿ ಯಾರು ಕೂಡ ತಿಳಿಯಕ್ಕಾಗೋದಿಲ್ಲ. ಬಹುಶಃ ನಾನು ಈ ಕ್ಷೇತ್ರಕ್ಕೆ ಕಾಲಿಟ್ಟು 48 ವರ್ಷ ಆಯ್ತು. ಅಂದ್ರಿಂದ ಇವತ್ತವರೆಗೂ ಕೂಡ ನಂದು ಒಂದೇ ಧ್ಯೇಯ ಅಂತ ಹೇಳಿದ್ರೆ ಕುಡಿಯ ನೀರಿಗೆ ನೀರು ಕೊಡ್ಬೇಕು, ಶಾಶ್ವತವಾದಂತ ನೀರಾವರಿ ಯೋಜನೆ ಮಾಡ್ಬೇಕು. ಇವೆಲ್ಲದ ಯೋಜನೆಗಳ ಬಗ್ಗೆ ಮಾಡೋದ್ರ ಜೊತೆಗೆ ನನಗೆ ಬಯಸೇ ಬಂದಿರತಕ್ಕಂಥದ್ದು ಪಶುಸಂಗೋಪನಾ ಮಂತ್ರಿ ಆದೆ, ಕೃಷಿ ಮಂತ್ರಿ ಆದೆ. ಕೃಷಿ ಮಂತ್ರಿ ಆದಂತ ಸಂದರ್ಭದಲ್ಲಿ ನಾನು SM Krishna ಅವ್ರನ್ನ ಕರ್ಕೊಂಡು ನಾನು ಗುಜರಾತ್ಗೆ ಹೋದೆ. ಯಾವ ರೀತಿಯಾಗಿ ರಾಸುಗಳನ್ನ ಸಾಕ್ತಾರೆ ನೋಡ್ತಾರೆ ಅಂತಲೇ ತೋರ್ಸೋದಕ್ಕೆ ಅವ್ರು ಕರ್ಕೊಂಡು ನಾನು ಗುಜರಾತ್ಗೆ ಹೋದೆ. ಹಾಗಾಗಿ ನಾನು ಅವ್ರಿಗೆ ಹೋಗಿ ಅವರ ಮನಸ್ಸು ಬದಲಾಯಿಸ್ತಕ್ಕಂಥ ಕೆಲಸವನ್ನು ಮಾಡಿ ಹಂತ ಹಂತವಾಗಿ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾನು ಪಶುಸಂಗೋಪನಾ ಮಂತ್ರಿಯಾಗಿ, ಕೃಷಿ ಮಂತ್ರಿಯಾಗಿ ಮಾಡಿದಂತ ಕಾರ್ಯಕ್ರಮಗಳು ಕೂಡ ಇವತ್ತು ಶಾಶ್ವತವಾಗಿರತಕ್ಕಂಥದ್ದು.
ಈ ಒಂದು ಕಾರ್ಯಕ್ರಮ ಅವ್ರ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ಹಿಂದೆ ಈ ಒಂದು ಪಶುಪಾಲನಾ ಇಲಾಖಾ ಸಚಿವರಾಗಿ ಹಲವಾರು ಕಾರ್ಯಕ್ರಮಗಳನ್ನ, ದಿಟ್ಟ ಕಾರ್ಯಕ್ರಮಗಳನ್ನ ಅದರಲ್ಲೂ ಹೆಚ್ಚಾಗಿ ಈ ತಾಲೂಕಿಗೆ ತಂದಿರ್ತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಯಾಕೆಂದ್ರೆ ಈಗಾಗ್ಲೇ ನಾನು ನಮ್ಮ ಒಂದು ಲ್ಯಾಬ್ ಅನ್ನ ಕೂಡ ನಾನು ಹೇಳಿದೆ, ಇಡೀ ಜಿಲ್ಲೆಯಲ್ಲೇ ಕೂಡ ಲ್ಯಾಬ್ ಇರ್ತಕ್ಕಂಥದ್ದು ನಮ್ಮ ಶಿರಾ ತಾಲೂಕಿನಲ್ಲಿ. ಏನಾದ್ರೂ ಕೂಡ ನಮ್ಮಲ್ಲಿ ಈ ಥೈಲೇರಿಯಾ ಮತ್ತೆ ಹಲವಾರು ಕಾಯಿಲೆಗಳಿಗೆ ತುರ್ತು ಚಿಕಿತ್ಸೆ ಬೇಕಂದ್ರೆ ನಮ್ಗೆ ಲ್ಯಾಬ್ ನ ರಿಪೋರ್ಟ್ ಬಹಳ ಅನಿವಾರ್ಯ. ನಾವೆಲ್ಲರೂ ಕೂಡ ಒಕ್ಕೂಟದವರು, ನಮ್ಮ ಸಂಘ ಸಂಸ್ಥೆರು, ನಾವು ಏನಾದ್ರೂ ಕೂಡ ಥೈಲೇರಿಯಾ ಆದ ತಕ್ಷಣ ರಿಪೋರ್ಟ್ ನ ನಾವು ತುಮಕೂರಿಗೆ ಕಳಿಸಿ ಆ ಲ್ಯಾಬ್ ಟೆಸ್ಟ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ನಂತರ ಚಿಕಿತ್ಸೆಯನ್ನ ಮಾಡಬೇಕಾಗಿತ್ತು. ಈಗ ಏನಾಗಿಲ್ಲ, ಈಗ ಒಂದು 4-5 ತಾಲೂಕು ರಿಪೋರ್ಟ್ ಕೂಡ ನಮ್ಮ ಶಿರಾ ತಾಲೂಕಿಗೆ ಬರ್ತಕ್ಕಂತ ಹೆಮ್ಮೆ ಇವತ್ತು ನಮ್ಗೆಲ್ರಿಗೂ ಕೂಡ ಲಭಿಸಿದೆ. 5 ತಾಲೂಕಿನ ಜನರು ಕೂಡ ಇಲ್ಲಿಗೆ ಯಾವ್ದಾದ್ರು ಕೂಡ ಅದನ್ನ ಒಂದು ಟ್ರೀಟ್ಮೆಂಟ್ ಬರ್ತಾರೆ, ಆ ಲ್ಯಾಬ್ ರಿಪೋರ್ಟಿಗೆ ಬರ್ತಾರೆ. ಆ ಬಂದಂತದ್ದು ಕೂಡ ನಮ್ಗೆ ಒಂದು ರೀತಿ ನಿಜ ಕೂಡ ತುರ್ತು ಚಿಕಿತ್ಸೆ ಇದೆ ಅದಕ್ಕೆ. ಮತ್ತು ಹಲವಾರು ಇವತ್ತು ನಮ್ಮ ರಾಸುಗಳ ಇವತ್ತು ಜೀವ ಉಳುವಿಕೆಗೆ ಇವತ್ತು ಕಾರಣ ಆಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಅವರ ಒಂದು ಅವಧಿನಲ್ಲಿ ಸುಮಾರು ಆ ಪಶುಭಾಗ್ಯ ಯೋಜನೆಯಲ್ಲಿ ಒಂದು ಸ್ಕೀಮ್ ತಂದು ಹಲವಾರು ನಮ್ಮ ರೈತರಿಗೆ, ಅದರಲ್ಲೂ ಕೂಡ SC ST ಸಮುದಾಯದವರಿಗೆ ಒಂದು ವಿಶೇಷವಾಗ್ತಕ್ಕಂಥ ಶಕ್ತಿಯನ್ನ ಅವರ ಅವಧಿಯಲ್ಲಿ ಕೊಟ್ಟರು. ಯಾಕಂದ್ರೆ ನಮ್ಮ ತಾಲೂಕಿನಲ್ಲೇ ಕೂಡ ನಾನು ಸುಮಾರು 350 ಫಲಾನುಭವಿಗಳಿಗೆ ಆ SC ST ಸಮುದಾಯಗಳಿಗೆ ರಾಸುಗಳನ್ನ ಕೊಡಿಸ್ತಕ್ಕಂಥದ್ದು ಸುಮಾರು ಎಷ್ಟು ಅಲ್ಲಿಗೆ 60 1,20,000 ರೂಪಾಯಿ, 25,000 ರೂಪಾಯಿನ ಆ ಒಂದು SC STಗಳಿಗೆ ಉಚಿತವಾಗಿ ಕೊಡ್ತಕ್ಕಂಥ ಒಂದು ಆ ಪಶುಭಾಗ್ಯ ಯೋಜನೆಯನ್ನ ಜಾರಿಗೆ ತಂದು ಆ ಮುಖಾಂತರ ಬಹಳಷ್ಟು ಆ ಸಮುದಾಯದವರು ಇವತ್ತು ಕೂಡ ನಮ್ಮಲ್ಲಿ ಹಾಲಾಕೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದು ಅವಾಗಿಂದಲೇ. ಆ ಸಮುದಾಯದವರು ಈ ಹಾಲಿನ ಉತ್ಪಾದನೆಯಲ್ಲಿ ಇವತ್ತು ಬಹಳ ಹಿಂದುಳಿತಕ್ಕಂಥ ಸನ್ನಿವೇಶದಲ್ಲಿ ಅವ್ರಿಗೆ ಶಕ್ತಿಯನ್ನು ಕೊಡ್ಬೇಕು, ಅವರು ಕೂಡ ಈ ಒಂದು ಹೈನೋದ್ಯಮದಲ್ಲಿ ತೊಡಗಿಸ್ಬೇಕು ಎಂಬ ಒಂದು ದಿಟ್ಟ ದೂರ ಕಲ್ಪನೆಯನ್ನ ಮಾನ್ಯ ಶಾಸಕರು ಇವತ್ತು ಅವ್ರು ಹೊಂದಿ ಆ ಒಂದು ಶಕ್ತಿಯನ್ನ ಇವತ್ತು ಅವರು ತಾಲೂಕಿಗೆ ತುಂಬಿದ್ರು. ಈ ಕಾಲುಬಾಯಿ ಜ್ವರ ಎಂಬುದು ಒಂದ್ ರೀತಿ ಈ ದನಗಳಿಗೆ ನಮ್ಗೆ ಏನಾದ್ರೂ ಕುರಿ ದನಗಳಿಗೆ ಬಂತು ಅಂದ್ರೆ ನಿಜ ಕೂಡ ಆ ದನಗಳು ಬಹಳಷ್ಟು ಬೇಗ ಇವತ್ತು ಬಡವಾಗ್ತವೆ. ಅವು ಅದ್ರಲ್ಲಿ ಇರ್ತಕ್ಕಂತ ಒಂದು ಏನು ಆ ಶಕ್ತಿ ಕುಂದುತ್ತದೆ, ಅವಾಗ ಮರಣ ಆಗ್ತಕ್ಕಂಥ ಸನ್ನಿವೇಶ ಸೃಷ್ಟಿ ಆಗ್ತದೆ. ಅವಕ್ಕೆ ಸಂಪೂರ್ಣವಾಗಿ ಇಡೀ ಈ ಕಾಲುಬಾಯಿ ಜ್ವರವನ್ನ ದೇಶದಿಂದಲೇ ತೆಗಿಬೇಕು ಎಂಬ ಒಂದು ನಿಟ್ಟಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಈ ಎಲ್ಲ ನಮ್ಮ ಒಕ್ಕೂಟಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾಲುಬಾಯಿ ಜ್ವರಕ್ಕೆ ವಿಶೇಷವಾದಂತಹ ಒಂದು ಶಕ್ತಿ, ವಿಶೇಷವಾದಂತಹ ಆಸಕ್ತಿಯನ್ನು ಕೊಟ್ಟು ಅನುದಾನವನ್ನು ಕೊಟ್ಟು ಅದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಕ್ಕಂತ ನಿಟ್ಟಲ್ಲಿ ಇವತ್ತು ನಮ್ಮ ಸರ್ಕಾರಗಳು, ಇಲಾಖೆಗಳು ಇವತ್ತು ಹೊರಟಿದ್ದಾವೆ. ಅದರಲ್ಲೂ ಕೂಡ ನಮ್ಮ ಸಿರಾ ತಾಲೂಕಿನ ಅಧಿಕಾರಿಗಳು ಇವತ್ತು ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳ ತಂಡ ಸುಮಾರು 7ನೇ ಸುತ್ತಿನ ಈ ಒಂದು ಲಸಿಕಾ ಕಾರ್ಯಕ್ರಮದ ಒಂದು ಪ್ರಾರಂಭವನ್ನು ಇವತ್ತು ತಾಲೂಕಿನಲ್ಲಿ ಮಾಡಿದೆ. ಅವರ ಯಾವ ರೀತಿ ಇವತ್ತೊಂದು ಸರ್ವಿಸ್ ಇದೆ ಅಂದ್ರೆ ಇಡೀ ಜಿಲ್ಲೆನಲ್ಲಿ ಯಾವ ತಾಲೂಕು ಕೂಡ ಬಹುಬೇಗ ಈ ಲಸಿಕಾ ಕಾರ್ಯಕ್ರಮವನ್ನು ಇಷ್ಟು ಬೇಗ ಹಮ್ಮಿಕೊಂಡಿಲ್ಲ. ಅದ್ರ ಜೊತೆ ಸಮರೋಪಾದಿನಲ್ಲಿ ಇವತ್ತು ಎಲ್ಲ ಜನಗಳಿಗೂ ಕೂಡ ಆ ಚಿಕಿತ್ಸೆ ಸಿಗ್ತಕ್ಕಂತ ನಿಟ್ಟಲ್ಲಿ ಇವತ್ತು ಅವರ ಒಂದು ವೈದ್ಯಾಧಿಕಾರಿಗಳ ತಂಡ ಇವತ್ತು ಕೆಲಸ ಮಾಡ್ತಾ ಇದೆ. ಇದರ ನಿಟ್ಟಿನಲ್ಲಿ ನಮ್ಮ ರೈತರು ತಾವು ಗಮನ ಹರಿಸ್ಬೇಕಾಗ್ತದೆ. ನಮ್ಮ ರೈತರು ನಿಮ್ಮ ಎಲ್ಲ ರಾಸುಗಳಿಗೆ ಈ ಲಸಿಕೆಗಳನ್ನ ಹಾಕ್ಸ ಅಂತ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ತಯಾರಾಗ್ಬೇಕು. ನಮ್ಮ ಹಸು ಇವತ್ತೆಲ್ಲ ಅಲ್ಲಿ ಹೊರಟಾಗಿದೆ, ನಮ್ಮ ತೋಟದ ಮನೆಗಿದೆ, ಇವತ್ತು ಹಾಕ್ಸಿರಾಯ್ತು ಬಿಟ್ರಾಯ್ತು ಅಂತ ನೀವೇನಾದ್ರೂ ಕೂಡ ಒಬ್ರು ಏನಾದ್ರೂ ನೆಗ್ಲೆಕ್ಟ್ ಮಾಡಿದ್ದೀರಾ ಅಂದ್ರೆ ಆ ಹಸುವಿನಿಂದ ಮತ್ತೆ ನೂರಾರು ಹಸುಗಳಿಗೆ ಹೋಗ್ತಕ್ಕಂತ ಈ ಕಾಯಿಲೆ ಇರೋದ್ರಿಂದ ಈಗಾಗ್ಲೇ ಆ ಕಾಯಿಲೆನೂ ಕೂಡ ನಮ್ಮಲ್ಲಿ ಬೇಸಿಗೆಯಲ್ಲಿ ಈ ಕಾಯಿಲೆ ಬಹಳಷ್ಟು ಉಲ್ಬಣ ಆಗುತ್ತೆ. ಅದು ನೀರಿನಿಂದ ಬರುತ್ತೆ, ಗಾಳಿಯಿಂದ ಬರುತ್ತೆ, ಹುಲ್ಲಿನಿಂದ, ಹುಲ್ಲು ತಿಂಬ ಹುಲ್ಲಿಂದ ಬರುತ್ತೆ. ಇವು ತಾವು ಎಲ್ಲೆಲ್ಲಿ ಆ ಜ್ವರದ ಸೋಂಕಿತ ಆಗಿರ್ತಕ್ಕಂಥ ರಾಸು ಎಲ್ಲೆಲ್ಲಿ ಓಡಾಡುತ್ತ ಅಲ್ಲಿ ಇನ್ನೊಂದು ಒಳ್ಳೆ ರಾಸು ಓಡುವಂತ ಸಂದರ್ಭದಲ್ಲಿ ಆ ರಾಸುಗಳಿಗೂ ಸಿಗಂತ ಒಂದು ಉದಾಹರಣೆ ಇರೋದ್ರಿಂದ ನೀವೆಲ್ಲರೂ ಕೂಡ ನಿಮ್ಮ ರಾಸುಗಳಿಗೆ ಪ್ರತಿಯೊಬ್ಬರು ಕೂಡ ಇದೊಂದು ಜವಾಬ್ದಾರಿಯುತವಾಗಿ ನೀವೆಲ್ಲರೂ ಆ ರಾಸುಗಳಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕು.
ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಸಂಬಂಧಿಸಿದಂತೆ ಪ್ರಮುಖ ಮಾಧ್ಯಮ ಸಂಸ್ಥೆ ಬಿಬಿಸಿ ವರದಿಗೆ ಕೇಂದ್ರ ಸರ್ಕಾರ ಆಕ್ಷೇಪ ವ್ಯಕ್ತಪಡಿಸಿದೆ. ತನ್ನ ವರದಿಯೊಂದರಲ್ಲಿ ಭಯೋತ್ಪಾದಕ ದಾಳಿಯ ಬದಲಿಗೆ ಬಂಡುಕೋರರ ದಾಳಿ ಎಂದು ಹೇಳಿದ್ದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಇದಕ್ಕಾಗಿ ಕೇಂದ್ರವು ಬಿಬಿಸಿ ಇಂಡಿಯಾ ಮುಖ್ಯಸ್ಥ ಜಾಕಿ ಮಾರ್ಟಿನ್ ಅವರಿಗೆ ಪತ್ರ ಬರೆದು ಛೀಮಾರಿ ಹಾಕಿದೆ. ಇದೀಗ ಬಿಬಿಸಿಯ ಪ್ರಸಾರದ ಬಗ್ಗೆ ಪರಿಶೀಲಿಸಲಾಗುವುದಾಗಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತ ತೊರೆಯಲು ನೀಡಿದ್ದ ಗಡುವು ಮುಗಿದಿದೆ. ಭಾರತ ತೊರೆಯದೆ ಇಲ್ಲೇ ಉಳಿದಿರುವವರನ್ನ ಬಂಧಿಸಿ 3 ವರ್ಷ ಜೈಲು ಶಿಕ್ಷೆ ಅಥವಾ 3 ಲಕ್ಷ ರೂಪಾಯಿ ದಂಡ ವಿಧಿಸಲಾಗುತ್ತದೆ ಎಂದು ಕೇಂದ್ರ ಸರ್ಕಾರ ಎಚ್ಚರಿಕೆ ನೀಡಿದೆ. ಪಹಲ್ಗಾಮ್ ದಾಳಿ ಹಿನ್ನೆಲೆ ಭಾರತದಲ್ಲಿರುವ ಪಾಕ್ ಪ್ರಜೆಗಳ ಪೈಕಿ ಸಾರ್ಕ್ ವೀಸಾ ಹೊಂದಿರುವವರು ಏಪ್ರಿಲ್ 26ರೊಳಗೆ ದೇಶ ಬಿಡಬೇಕಿತ್ತು. ವೈದ್ಯಕೀಯ ವೀಸಾ ಹೊಂದಿರುವವರು ಏಪ್ರಿಲ್ 29 ಒಳಗೆ ದೇಶ ಬಿಡಬೇಕು ಎಂದು ಆದೇಶದಲ್ಲಿ ತಿಳಿಸಲಾಗಿತ್ತು. ಭಾರತ ತೊರೆಯದೆ ಇಲ್ಲೇ ಉಳಿದಿರುವವರನ್ನ ಬಂಧಿಸಿ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ 3 ಲಕ್ಷ ದಂಡ ವಿಧಿಸಲಾಗುತ್ತದೆ ಎಂದು ಕೇಂದ್ರ ಸರ್ಕಾರ ಎಚ್ಚರಿಕೆ ನೀಡಿದೆ.
गवर्नमेंट ऑफ इंडिया का कल एक ऑर्डर पास हुआ था जिसमें different types of visas to Pakistani nationals उनको रिवोक किया गया था। उसके बेसिस पे स्टेट गवर्नमेंट ने सारे डिस्ट्रिक्ट लेवल ऑफिशियल्स को कम्युनिकेट किया था वो ऑर्डर और नेसेसरी एक्शन लेने के लिए बोला था। तो वो ऑर्डर और वो कम्युनिकेशन मिलने के बाद हम लोगों ने अपने रिकॉर्ड्स वेरीफाई करे। रिकॉर्ड्स वेरीफाई करने पे पता चला कि एक पाकिस्तानी नेशनल यूपीडी भुवनेश्वर की जुरिस्डिक्शन में भी है। उसको हम लोगों ने कल लीव इंडिया नोटिस सर्व किया है और उससे बातचीत पे पता चला कि उसने एग्जिट परमिट के लिए भी उसने अप्लाई किया है और उस एप्लीकेशन के बेसिस पे आज एग्जिट परमिट भी उस पाकिस्तानी नेशनल को इशू किया गया है और लीव इंडिया नोटिस में उसको इंस्ट्रक्शन दिया गया है कि एज पर the order 27/4/2025 तक इंडिया को छोड़ने के लिए।
सर, ये कब से रह रहा था ये?
ये पता चला कि लास्ट ईयर इसका वीजा था, उसके बेसिस पे वो एंटर करे थे इंडिया में।
ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಈ ನಡುವೆ ತನಿಖಾ ಸಂಸ್ಥೆಗಳು ಜಮ್ಮು ಮತ್ತು ಕಾಶ್ಮೀರದ 14 ಸ್ಥಳೀಯ ಭಯೋತ್ಪಾದಕರ ಪಟ್ಟಿ ಬಿಡುಗಡೆ ಮಾಡಿದೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಈ ದಾಳಿ ನಡೆಸಿದ ಭಯೋತ್ಪಾದಕರಿಗಾಗಿ ಭದ್ರತಾ ಸಂಸ್ಥೆಗಳು ನಿರಂತರವಾಗಿ ಹುಡುಕಾಟ ನಡೆಸುತ್ತಿದೆ. ಈ ನಡುವೆ ತನಿಖಾ ಸಂಸ್ಥೆಗಳು ಜಮ್ಮು ಮತ್ತು ಕಾಶ್ಮೀರದ 14 ಸ್ಥಳೀಯ ಭಯೋತ್ಪಾದಕರ ಪಟ್ಟಿ ಬಿಡುಗಡೆ ಮಾಡಿದೆ. ಈ ಉಗ್ರರು ಪಾಕಿಸ್ತಾನದಿಂದ ಬರುವ ಭಯೋತ್ಪಾದಕರಿಗೆ ಆಶ್ರಯ ಮತ್ತು ಎಲ್ಲಾ ರೀತಿಯ ಸಹಾಯವನ್ನ ಮಾಡುತ್ತಾರೆ. ಸೇನೆಯು ಅವರ ವಿರುದ್ಧ ಕಾರ್ಯಾಚರಣೆ ನಡೆಸಿದ್ದು, ಅವರ ಮನೆಗಳ ಮೇಲೆ ಬಾಂಬ್ ದಾಳಿ ನಡೆಸುತ್ತಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.